HR ನ್ಯೂಸ್ನ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಹೊಸಕೋಟೆ ರಾಜು. ವೀಕ್ಷಕರೇ, ಇವತ್ತೊಂದು ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಏನು ಪಂಚ ಗ್ಯಾರಂಟಿಗಳ ಯೋಜನೆ ಕುರಿತು ನಮ್ಮ ಹೊಸಕೋಟೆ ತಾಲೂಕಿನಾದ್ಯಂತ ನಡೆಯತಕ್ಕಂಥ ಒಂದು ಕುಂದುಕೊರತೆಗಳ ಸಭೆಯನ್ನು ಕುರಿತು ನಾನು ಇವತ್ತು ಮಾತನಾಡಲಿಕ್ಕೆ ಇಚ್ಛಿಸ್ತೇನೆ. ಇವತ್ತು ಏನು ಪಂಚ ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಅಭಿವೃದ್ಧಿ ಆಗಿದೆ. ಮಹಿಳೆಯರಿಗಾಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ವತಿಯಿಂದ ಮಹಿಳೆಯರಿಗಾಗಿರ್ಬೋದು, ಶಕ್ತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಅಥವಾ ಇತರೆ ಏನು ಸಾರಿಗೆಯಲ್ಲಿ ಓಡಾಡ್ತಕ್ಕಂಥ ಒಂದು ಮಹಿಳೆಯರಿಗೆ ಯೋಜನೆ ಕುರಿತಾಗಿರ್ಬೋದು. ಸುಮಾರು ಪಂಚ ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಒಂದು ಅಭಿವೃದ್ಧಿ ಹೊಂದ್ತಾ ಇರ್ತಕ್ಕಂಥದ್ದು ಮಹಿಳೆಯರಿಗೆ. ಆ ನಿಟ್ಟಿನಲ್ಲಿ ಇವತ್ತು ಹೊಸಕೋಟೆ ತಾಲೂಕಿನಾದ್ಯಂತ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ ಕುಂದುಕೊರತೆಗಳ ಸಭೆಯನ್ನು ಏನು ಪಂಚ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂತಹ ಚಿಕ್ಕಲ್ಲೂರು ಬಚ್ಚೇಗೌಡರ ನೇತೃತ್ವದಲ್ಲಿ ಪ್ರತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಪ್ರತಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಗಳ ಕುರಿತು, ಅಂದರೆ ಏನು ಪಂಚ ಗ್ಯಾರಂಟಿಗಳು ಜನಕ್ಕೆ ತಲುಪ್ತಾ ಇದ್ದಾವಾ ಇಲ್ವಾ, ಅಥವಾ ಏನಾದರೂ ತೊಂದರೆ ಇದೆಯಾ, ಕುಂದುಕೊರತೆಗಳಿದೆಯಾ ಅನ್ನೋದ್ರ ಮುಖಾಂತರವಾಗಿ ಪ್ರತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕುಂದುಕೊರತೆಗಳನ್ನು ಸಭೆಯನ್ನು ಮಾಡಿ ಸಾರ್ವಜನಿಕರಿಂದ ಅಹವಾಲನ್ನು ಸ್ವೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ರವಾನಿಸುವಂಥ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ಹೊಸಕೋಟೆ ತಾಲೂಕಿನ ಹನುಗೊಂಡಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮದಲ್ಲಿ ಕೂಡ ಇವತ್ತು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಸಾಕಷ್ಟು ಜನ ಇಲ್ಲಿ ಈ ಪಂಚ ಗ್ಯಾರಂಟಿ ಯೋಜನೆಗಳ ಕುಂದುಕೊರತೆ ಸಭೆಯಲ್ಲಿ ಹಾಜರಾಗಿದ್ದರು. ಸಂಪೂರ್ಣವಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಇಲ್ಲಿ. ಈ ಕುರಿತಾಗಿ ಇಲ್ಲಿನ ಅಧ್ಯಕ್ಷರು ಕೂಡ ಮಾತನಾಡಿದರು. ಏನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಪಟೇಲ್ ಬಾಬು ಅಲಿಯಾಸ್ ನಂಜುಂಡ್ ರೆಡ್ಡಿ ಅವರು ಕೂಡ ಮಾತನಾಡಿದ್ರು. ಏನು ಮಾತನಾಡಿದಪ್ಪ ಅಂತಂದರೆ, ಗ್ಯಾರಂಟಿ ಯೋಜನೆಗಳನ್ನು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಾರ್ವಜನಿಕರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ಮುತ್ಸಂದ್ರ ಪಂಚಾಯಿತಿ ಅಧ್ಯಕ್ಷರಾದ ಪಟೇಲ್ ಬಾಬುರವರು ಕೂಡ ತಿಳಿಸಿದರು. ಅದೇ ರೀತಿ ಅಲ್ಲಿನ ಅಭಿವೃದ್ಧಿ ಅಧಿಕಾರಿಗಳು, ಏನೋ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಮೆಹಬೂಬ್ ಗೌಡ್ರವರು, ಮೆಹಬೂಬ್ರವರು ಕೂಡ ಆ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದರು. ಅವರು ಕೂಡ ಮಾತನಾಡಿದ್ದಾರೆ. ಏನಪ್ಪ ಅಂತಂದರೆ, ಗ್ಯಾರಂಟಿ ಯೋಜನೆಗಳ ಸಭೆ ಕುರಿತು ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳಿಗೂ ಪಂಚಾಯಿತಿ ಸದಸ್ಯರ ಹಾಗೂ ನಮ್ಮ ಪಂಚಾಯಿತಿ ಸಿಬ್ಬಂದಿಗಳ ಮುಖಾಂತರ ಸಭೆಗೆ ಹಾಜರಾಗುವಂತೆ ತಿಳಿಸಿದ್ದು, ಸಾಕಷ್ಟು ಜನ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಕುಂದು ಕೊರತೆಗಳನ್ನು ನಮಗೆ ತಿಳಿಸಿದ್ದಾರೆ. ಅದೇ ರೀತಿ ನಾವು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ತಿಳಿಸಲಿಕ್ಕೆ ನಾವು ಲಿಖಿತವಾಗಿ ಅದನ್ನು ಏನು ದಾಖಲೆ ಮಾಡಿಕೊಂಡು ಆ ಮಹಿಳೆಯರಿಗಾಗಿರ್ಬೋದು ಅಥವಾ ಪುರುಷರಿಗಾಗಿರ್ಬೋದು ಅಥವಾ ಗೃಹಜ್ಯೋತಿದಾಗಿರ್ಬೋದು ಅಥವಾ ಆಹಾರ ಸಹ ಇಲಾಖೆ ವತಿಯಿಂದ ಆಗಿರ್ತಕ್ಕಂಥ ಸಮಸ್ಯೆಗಳನ್ನು ಕುರಿತು ನಾವು ಲಿಖಿತ ರೂಪದಲ್ಲಿ ಕೂಡ ಬರ್ಕೊಂಡು ತಿಳಿಸಿದ್ದೀವಿ ಅಂತ ಕೂಡ ಹೇಳಿದ್ದಾರೆ.
ನಿಜವಾಗ್ಲೂ ಇದೊಂದು ಒಳ್ಳೆ ಕಾರ್ಯಕ್ರಮ. ಯಾಕಂತಂದರೆ ಸರ್ಕಾರ ಈ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ಸಾಕಷ್ಟು ಜನಕ್ಕೆ ಅನುಕೂಲಗಳಾಗಿದೆ. ಯಾಕಂದರೆ ಈ ಗೃಹಜ್ಯೋತಿಯಲ್ಲಿ ಸಾಕಷ್ಟು ಜನ ಇವತ್ತು 0% ವಿದ್ಯುತ್ತನ್ನು ಬಳಸ್ತಾ ಇದ್ದಾರೆ. ಅನ್ನು ಇನ್ನೂ ಪಾಪ ಮಹಿಳೆಯರು, ಸಾಕಷ್ಟು ಜನ ಮಹಿಳೆಯರು ಪ್ರತಿದಿನ ಬಸ್ನಲ್ಲಿ ಉಚಿತವಾಗಿ ಓಡಾಡ್ತಾ ಇದ್ದಾರೆ. ಅದೇ ರೀತಿ ಗೃಹಲಕ್ಷ್ಮಿ ಹಣ ಪ್ರತಿ ತಿಂಗಳು ಬರ್ತಾ ಇದೆ. ಆದರೆ ಈಗೇನೋ ತಾಂತ್ರಿಕ ದೋಷಗಳಿಂದ 2-3 ತಿಂಗಳಿಂದ ಬರ್ತಾ ಇಲ್ಲ ಅಂತ ಕೂಡ ಅಧಿಕಾರಿಗಳು ಹೇಳಿದ್ದಾರೆ. ಇಲ್ಲಿನ ಕುಂದುಕೊರತೆ ಸಭೆಯಲ್ಲಿ ಮಹಿಳೆಯರು ಕೂಡ ಹೇಳಿದ್ದಾರೆ. ಅದನ್ನು ಕೂಡ ನಾವು ಆದಷ್ಟು ಬೇಗ ಸಂಬಂಧಪಟ್ಟ ಸಚಿವರಿಗೆ ತಿಳಿಸ್ತೀವಿ ಅಂತ ಕೂಡ ಹೇಳಿದ್ದಾರೆ. ನೋಡ್ಬೋದು ಈ ಪಂಚಾಯಿತಿಯಲ್ಲಿ ಎಷ್ಟೊಂದು ಸಾಕಷ್ಟು ಜನ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಈ ಪಂಚಾಯಿತಿ ಅಧಿಕಾರಿಗಳು ಮತ್ತು ಇಲ್ಲಿನ ಪಂಚಾಯಿತಿ ಅಧ್ಯಕ್ಷರು, ಸಿಬ್ಬಂದಿಗಳು ಸಾಕಷ್ಟು ಜನರನ್ನು ಸೇರಿಸಿ ನಿಜವಾಗ್ಲೂ ಮುತ್ಸಂದ್ರ ಪಂಚಾಯಿತಿಯಲ್ಲಿ ಹೆಚ್ಚಿಗೆ ಜನ ಇದ್ರು ಅಂತ ಹೇಳ್ಬೋದು. ನೋಡಿ, ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಜನ ಕೂತಿದ್ದಾರೆ ಅಂತ. ಇಲ್ಲಿ ಮೆಂಬರ್ಗಳು ಕೂತಿದ್ದಾರೆ, ಸಾಕಷ್ಟು ಜನ ಮೆಂಬರ್ಗಳು ಕೂತಿದ್ದಾರೆ. ಆ ವೇದಿಕೆ ಮೇಲೆ ನೋಡಿ ಎಷ್ಟೊಂದು ಜನ ಇದ್ದಾರೆ. ವೇದಿಕೆ ಮೇಲೆ ಸಂಬಂಧಪಟ್ಟ ಆಹಾರ ಇಲಾಖೆ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಮತ್ತು ಪಂಚ ಗ್ಯಾರಂಟಿ ಯೋಜನೆಗಳ ಸದಸ್ಯರು, ಏನೋ ಸದಸ್ಯರಾದಂಥ ನಮ್ಮ ಬ್ಯಾಟೇಗೌಡರು ಇದ್ದಾರೆ ಕಾರ್ಯಕ್ರಮದಲ್ಲಿ, ಬೋಧನಸಳ್ಳಿ ಮಂಜುನಾಥ್ರವರು ಇದ್ದಾರೆ, ಹೇಮಣ್ಣವರು ಕೂಡ ಇದ್ದಾರೆ. ಸಾಕಷ್ಟು ಜನ ವೇದಿಕೆ ಮೇಲೆ ಕೂತಿದ್ದಾರೆ. ಮತ್ತು ಅಧಿಕಾರಿಗಳು ಕೂಡ ಎಲ್ಲ ಬಂದಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತು ಇನ್ನೇನಪ್ಪ ಸ್ವಲ್ಪ ಗೊಂದಲ ಏನಪ್ಪ ಅಂತಂದರೆ, ಆಹಾರ ಇಲಾಖೆಯಲ್ಲಿ ಇತ್ತೀಚೆಗೆ ಏನೋ BPL ಕಾರ್ಡ್ಗಳನ್ನು APL ಕಾರ್ಡ್ಗಳಾಗಿ ಪರಿವರ್ತನೆ ಮಾಡಿರ್ತಕ್ಕಂಥ ವಿಚಾರಗಳಲ್ಲಿ ಹೆಚ್ಚಾಗಿ ಚರ್ಚೆ ಆಯಿತು. ಇದಕ್ಕೆ ಸಂಬಂಧಪಟ್ಟಂತೆ ಆಹಾರ ಇಲಾಖೆ ಅಧಿಕಾರಿಯಾಗಿರ್ತಕ್ಕಂಥ ಶಿವಕುಮಾರ್ ಅವರು ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಏನೋ ಕಡು ಬಡವರಿದ್ದರೆ ಅದನ್ನು ಬದಲಾವಣೆ ಮಾಡುವಂಥ ಅವಕಾಶಗಳಿದ್ದರೆ ನಾನು ಅದನ್ನು ಮಾಡಿಕೊಡ್ತೀನಿ ಅಂತ ಎಲ್ರಿಗೂ ಮನವೊಲಿಸಿ ಮಾತಾಡಿ ಅವ್ರಿಗೆ ಅಲ್ಲಿನ ಏನು ಸಮಸ್ಯೆಗಳನ್ನು ಕುರಿತು ಬಗೆಹರಿಸ್ಕೊಂಡ್ರು. ಇನ್ನು ಗೃಹಲಕ್ಷ್ಮಿ ಯೋಜನೆ ಕುರಿತಾದಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಆಗಿರ್ತಕ್ಕಂಥವ್ರು ಇಲ್ಲಿ ಬಂದು ಮಹಿಳೆಯರು ಕೂಡ ಪ್ರತಿ ಯಾರಿಗೆ ಸಮಸ್ಯೆ ಆಗಿದೆ, ಯಾರಿಗೆ ಬರ್ತಾ ಇಲ್ಲ ಏನನ್ನೋದನ್ನ ಪರಿಶೀಲನೆ ಮಾಡಿಕೊಂಡ್ರು. ಇನ್ನೇನು 2-3 ತಿಂಗಳಿಂದ ಬರ್ತಾ ಇಲ್ಲ, ಸೊ ಅತಿ ಶೀಘ್ರದಲ್ಲಿ ಅದು ಕೂಡ ನಿಮಗೆ ಬರುತ್ತೆ ಅಂತ ಕೂಡ ಅವರು ಕೂಡ ಮಾತನಾಡಿದರು. ಮತ್ತು ಇನ್ನು ಪಂಚಾಯತಿ ಅಧ್ಯಕ್ಷರು ಕೂಡ ಮಾತನಾಡಿದ್ರು, ಪಟೇಲ್ ಬಾಬಣ್ಣವರು ಕೂಡ ಮಾತನಾಡಿದರು ಪಂಚ ಗ್ಯಾರಂಟಿಗಳ ವಿಚಾರವಾಗಿ. ಇನ್ನು PDO Mehboob ಅವರು ಕೂಡ ಮಾತನಾಡಿದ್ರು. ಇವರೆಲ್ಲ ಮಾತನಾಡಿ ಏನೇ ಸಮಸ್ಯೆಗಳಿದ್ದರೆ ಎಲ್ಲ ನಾವು ಬಗೆಹರಿಸ್ಕೊಡ್ತೀವಿ ಅಂತ ಮಾತಾಡಿಕೊಟ್ಟಿದ್ದಾರೆ. ಇನ್ನು ಇನ್ನೊಂದು ಮುತ್ಸಂದ್ರ ಪಂಚಾಯತಿಯಲ್ಲಿ ಒಂದು ಮಹತ್ತರವಾದ ಒಂದು ಕಾರ್ಯವನ್ನು ಪಂಚಾಯತಿಯವರು ಮಾಡಿಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಈ ಭಾಗದಲ್ಲಿ ಪ್ರತಿ ಗ್ರಾಮಗಳಿಗೆ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡೋದಕ್ಕೆ ಪಂಚಾಯತಿ ವತಿಯಿಂದ ಸಂಬಂಧಪಟ್ಟಂಥ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ, ಏನು ಅಧ್ಯಕ್ಷರಾಗಿರ್ತಂಥ ಪಟೇಲ್ ಬಾಬುರವರು, PDO ಆಗಿರ್ತಕ್ಕಂಥ ಮೆಹಬೂಬ್ರವರು ತಮ್ಮ ಪಂಚಾಯಿತಿ ವತಿಯಿಂದ ಆ ಲೆಟರ್ ಮುಖಾಂತರ ಸಂಬಂಧಪಟ್ಟ ಸಾರಿಗೆ ಇಲಾಖೆಗೆ ಕೊಟ್ಟು ಇಲ್ಲಿ ಪ್ರತಿ ಮುತ್ಸಂದ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿ ಗ್ರಾಮಗಳಿಗೆ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ಪ್ರತಿಯೊಬ್ಬರು ಓಡಾಡೋಕ್ಕೊಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಏನೇ ಸಮಸ್ಯೆಗಳಿದ್ದರೂ ಮುತ್ಸಂದ್ರ ಪಂಚಾಯತಿ ವ್ಯಾಪ್ತಿಯಲ್ಲಿ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಅಥವಾ ಈ ಭಾಗದ ಪಂಚ ಗ್ಯಾರಂಟಿ ಯೋಜನೆಗಳ ಮೆಂಬರ್ಗಳಾಗಿರ್ಬೋದು, ಎಲ್ಲರೂ ಗಣನೆಗೆ ತೆಗೆದುಕೊಂಡು ಈ ಸಮಸ್ಯೆಗಳನ್ನು ಪರಿಹಾರವಂಥ ಕೆಲಸ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಪಂಚಾಯಿತಿಗಳು, ಇನ್ನೂ ಒಂದು 3-4 ಪಂಚಾಯಿತಿಗಳು ಕೂಡ ಬಾಕಿ ಇದ್ದಾವೆ. ಅಲ್ಲಿಗೆ ಕೂಡ ನಮ್ಮ ಪಂಚ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂಥ ಬಚ್ಚೇಗೌಡರು ಭೇಟಿಯನ್ನು ಕೊಡ್ತಾರೆ. ಸಾರ್ವಜನಿಕರಿಗೆ ತಮಗೆ ಏನೇ ಸಮಸ್ಯೆಗಳಾಗಿದ್ದರೆ, ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನೇ ತೊಂದರೆಗಳಾಗಿದ್ದರೂ ನಿಮ್ಮ ಪಂಚಾಯಿತಿಗಳಲ್ಲಿ ಮಾಡ್ತಕ್ಕಂಥ ಕುಂದುಕೊರತೆ ಸಭೆಗಳಲ್ಲಿ ಭಾಗವಹಿಸಿ ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಆಮೇಲೆ ಈ ನಿಜವಾಗ್ಲೂ ಇದೊಂದು ಒಂದು ತಪ್ಪು ಮಾಡ್ತಾ ಇದ್ದಾರೆ ಸಾರ್ವಜನಿಕರು. ಏನಪ್ಪ ಅಂತಂದರೆ, ಈ ಸಭೆ ಸಮಾರಂಭಗಳು ಬಂದಾಗ, ಏನೋ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಬಂದಾಗ ಸೇರೋದಲ್ಲ. ಇಲ್ಲಿ ನಿಮಗೆ ಯಾರಾದರೂ ಹೇಳಿ ಹೇಳ್ದ ಹೋಗಲಿ, ನೀವು ಗೊತ್ತಾಗುತ್ತೆ ನಿಮಗೆ. ಈಗ ಆಲ್ರೆಡಿ ಪ್ರಚಾರವನ್ನು ಮಾಡಿದ್ದಾರೆ, ಪಂಚಾಯತಿಯಿಂದ ಮಾಡಿದ್ದಾರೆ, ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ತಿಳಿಸಿದ್ದಾರೆ. ಯಾರೂ ಕಾರ್ಯಕ್ರಮಗಳಿಗೆ ಹೆಚ್ಚು ಭಾಗಿಯಾಗ್ತಾ ಇಲ್ಲ. ಭಾಗಿಯಾಗದೆ ಮತ್ತೆ ಆ ಸರ್ಕಾರದ ಬಗ್ಗೆ, ಆ ಜನಪ್ರತಿನಿಧಿಗಳ ಬಗ್ಗೆ, ಅಧಿಕಾರಿಗಳ ಬಗ್ಗೆ ದೂಷಣೆ ಮಾಡೋದು ಬೇಡ. ಖಂಡಿತವಾಗೂ ನಿಮ್ಗೆ ಏನೇನು ಸಮಸ್ಯೆಗಳಿದ್ರೆ, ನಿಮಗೆ ಎಲ್ಲ ಸಮಸ್ಯೆ ಕರೆಕ್ಟಾಗಿದ್ದರೆ ಬೇಡ, ಬರೋದೇನು ತೊಂದರೆ ಇಲ್ಲ. ನಿಮ್ಗೆ ದುಡ್ಡು ಬರ್ತಾ ಇದೆಯಾ, ಸಮಸ್ಯೆ ಇಲ್ಲ. ಬಸ್ಗಳಲ್ಲಿ ಓಡಾಡ್ತಾ ಇದ್ದೀರಾ, ತೊಂದರೆ ಇಲ್ಲ. ಗೃಹಜ್ಯೋತಿದೇನು ಸಮಸ್ಯೆ ಇಲ್ವಾ, ತೊಂದರೆ ಇಲ್ಲ, ಆರಾಮಾಗಿರಿ. ಆದರೆ ಏನೇನೋ ಸಮಸ್ಯೆಗಳಿದ್ದಾಗ ದಯಮಾಡಿ ಪಂಚಾಯತಿ ಮಟ್ಟದಲ್ಲಾಗತಕ್ಕಂಥ ಈ ಕುಂದುಕೊರತೆಗಳ ಸಭೆಯಲ್ಲಿ ಭಾಗವಹಿಸಿ ನಿಮ್ಮ ಸಮಸ್ಯೆಗಳನ್ನು ಅಲ್ಲಿರ್ತಕ್ಕಂಥ ಸದಸ್ಯರಿಗೆ, ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ತಿಳಿಸಿದಾಗ ಆ ಸಮಸ್ಯೆಗಳಿಗೆ ಅತಿ ಶೀಘ್ರವಾಗಿ ಪರಿಹಾರವನ್ನು ಕೊಡ್ತಾರಂತ ಹೇಳ್ತಾ, ಮುಂದಿನ ಒಂದು ಪಂಚಾಯತಿ ಕುಂದುಕೊರತೆ ಸಭೆಯ ವಿಚಾರವಾಗಿ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.
HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.